ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ, ಅದರಲ್ಲೂ ವಿಶೇಷವಾಗಿ ಭಾರತ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತಾ ಹೋಗ್ತೀವಿ. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಸಾವಿರದ ಎಂಟುನೂರ ಎಂಬತ್ತೇಳರ ಮದ್ರಾಸ್ ಕಾಂಗ್ರೆಸ್ ಅಧಿವೇಶನಕ್ಕೆ ಅಧ್ಯಕ್ಷರಾದ ಪ್ರಥಮ ಮುಸ್ಲಿಂ ಪ್ರಜೆ ಯಾರು? ನೋಡಿ, ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಮದ್ರಾಸ್ನಲ್ಲಿ ಕಾಂಗ್ರೆಸ್ ಅಧಿವೇಶನ ಆಗುತ್ತೆ, ನೆನಪಿರಲಿ, ಮದ್ರಾಸ್ ಕಾಂಗ್ರೆಸ್ ಅಧಿವೇಶನ. ಸೊ ಈ ಮದ್ರಾಸ್ ಕಾಂಗ್ರೆಸ್ ಅಧಿವೇಶನಕ್ಕೆ ಅಧ್ಯಕ್ಷರಾದವರು ಒಬ್ಬರು ಮುಸ್ಲಿಂ ಪ್ರಜೆ ಮತ್ತು ಭಾರತದ ಕಾಂಗ್ರೆಸ್ಗೆ ಅಧ್ಯಕ್ಷರಾದ, ಅಧಿವೇಶನದಲ್ಲಿ ಕಾಂಗ್ರೆಸ್ಗೆ ಅಧ್ಯಕ್ಷರಾದ ಮೊಟ್ಟ ಮೊದಲ ಮುಸ್ಲಿಂ ಇವರು. ಸೊ ಸರಿಯಾದ ಉತ್ತರ option C Badruddin Khilji. Badruddin Khilji, option C is the right answer. ಕೈ ಮಗ್ಗದಿಂದ ತಯಾರಾದ ಖಾದಿ ಧರಿಸಿ ರಾಜ ದರ್ಬಾರನ್ನ ಪ್ರವೇಶ ಮಾಡಿದವರು ಯಾರು? ಕೈ ಮಗ್ಗದಿಂದ ಧರಿಸಿದಂತಹ ತಯಾರಾದಂತಹ ಖಾದಿಯನ್ನು ಧರಿಸಿಕೊಂಡು ರಾಜ ದರ್ಬಾರನ್ನ ಪ್ರವೇಶ ಮಾಡಿದವರು ಯಾರು? ಸರಿಯಾದ ಉತ್ತರ option A Ganesha Vasudeva Joshi. Option A is the right answer, Ganesha Vasudeva Joshi. ಕೆಳಕಂಡ ಮುಸ್ಲಿಂ ನಾಯಕರಲ್ಲಿ ಯಾರು ಅಖಿಲ ಭಾರತ ಮುಸ್ಲಿಂ ಲೀಗ್ ಇದರ ಸ್ಥಾಪಕರಲ್ಲಿ ಒಬ್ಬರಲ್ಲ? ಸರಿಯಾದ ಉತ್ತರ ಆಪ್ಷನ್ ಎ ಮೊಹಮ್ಮದ್ ಅಲಿ ಜಿನ್ನಾ. ಇವರು ಅಖಿಲ ಭಾರತ ಮುಸ್ಲಿಂ ಲೀಗ್ನ ಸ್ಥಾಪಕರಲ್ಲ, ಬದಲಾಗಿ ಅಗಾ ಖಾನ್, ನವಾಬ್ ಸಲೀಮುಲ್ಲಾ ಢಾಕಾ, ನವಾಬ್ ಮಶೀನ್ ಉಲ್ ಮುಲ್ಕ್ ಇವರು ಅಖಿಲ ಭಾರತ ಮುಸ್ಲಿಂ ಲೀಗ್ನ ಪ್ರಮುಖ ಸ್ಥಾಪಕ ಸದಸ್ಯರಲ್ಲಿ ಒಬ್ಬರು. ಬಂಗಾಳದ ವಿಭಜನೆಯ ದಿನವನ್ನು ರವೀಂದ್ರನಾಥ್ ಠಾಗೂರ್ ಸೂಚನೆಯಂತೆ ಏನೆಂದು ಆಚರಿಸಲಾಯಿತು? ನೋಡಿ ಸ್ನೇಹಿತರೆ, ಸಾವಿರದ ಒಂಬೈನೂರ ಐದು ಅಕ್ಟೋಬರ್ ಹದಿನಾರರಂದು ಬಂಗಾಳದ ವಿಭಜನೆ ಆಗುತ್ತೆ. ಸೊ ಈ ಬಂಗಾಳದ ವಿಭಜನೆ ಮೀನ್ಸ್ ಭಾರತದಲ್ಲಿ ಡಿವೈಡ್ ಆ್ಯಂಡ್ ರೂಲ್ ಮಾಡುವಂಥ ಒಂದು ಪಾಲಿಸಿ ರೀತಿಯೇ ಇತ್ತಿದು. ಹಾಗಾಗಿ ರವೀಂದ್ರನಾಥ್ ಠಾಗೂರ್ ಈ ದಿನವನ್ನು ಏನೆಂದು ಆಚರಿಸಬೇಕಂತ ಹೇಳಿದ್ರು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾಖಿ ಬಂಧನ ದಿನ. ನಾವು ಡಿವೈಡ್ ಆಗಬಾರ್ದು, ನಾವು ಒಟ್ಟಾಗಿರಬೇಕು ಅನ್ನುವ ಕಾರಣಕ್ಕೆ ರಾಖಿ ಬಂಧನ ದಿನ ಅನ್ನುವ ರೀತಿಯಲ್ಲಿ ಆಚರಿಸಬೇಕು ಅಂದರು. ಫೆಬ್ರವರಿ ಹದಿನೈದು ಸಾವಿರದ ಒಂಬೈನೂರ ಹದಿನೈದರಂದು ಶಸ್ತ್ರಸಜ್ಜಿತ ಹೋರಾಟಕ್ಕೆಂದು ಗದ್ದಾರ್ ಪಕ್ಷ ಆಯ್ಕೆ ಮಾಡಿಕೊಂಡ ಸ್ಥಳ ಯಾವುದು? ಸರಿಯಾದ ಉತ್ತರ Punjab, option B is the right answer. Congress ಮತ್ತು ಮುಸ್ಲಿಂ ಲೀಗನ್ನು ಹತ್ತಿರ ತರಲು ಲಕ್ನೋ ಒಪ್ಪಂದಕ್ಕೆ ಪ್ರಯತ್ನಿಸಿದವರು ಯಾರು? ಸ್ನೇಹಿತರೆ, ಲಕ್ನೋ ಒಪ್ಪಂದ ಬಗ್ಗೆ ತುಂಬಾ ಸಾರಿ ಕೇಳಿದ್ದಾರೆ. ಲಕ್ನೋ ಒಪ್ಪಂದ ಲಕ್ನೋ ಒಪ್ಪಂದ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಆಗುತ್ತೆ. ಸೊ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಆದಂತಹ ಲಕ್ನೋ ಒಪ್ಪಂದ ಮುಖ್ಯ ಉದ್ದೇಶ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗನ್ನು ಹತ್ತಿರ ತರೋಕ್ಕಾಗಿತ್ತು. ಸೊ ಈ ಒಪ್ಪಂದಕ್ಕೆ ಪ್ರಯತ್ನ ಮಾಡಿದವರು ಯಾರು ಕೇಳಿದ್ರೆ Balagangadhar Tilak, option A is the right answer.
Rowlatt Act ಅಥವಾ ರೌಲತ್ ಕಾಯ್ದೆಯಿಂದ ಸರ್ಕಾರವು ಹತ್ತಿಕ್ಕಿದ ಹಕ್ಕು ಯಾವುದು? ಸೊ ಸರಿಯಾದ ಉತ್ತರ habeas corpus. Option D is the right answer. Habeas corpus ಅಂದ್ರೆ ಏನು ಕೇಳಿದ್ರೆ, ಒಬ್ಬ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿದಂತಹ, ಬಂಧನಕ್ಕೆ ಒಳಪಡಿಸಿದ ಇಪ್ಪತ್ತ ನಾಲ್ಕು ಗಂಟೆ ಒಳಗಡೆ ನ್ಯಾಯಾಧೀಶರ ಅಥವಾ ಕೋರ್ಟ್ನ ಮುಂದೆ ಹಾಜರುಪಡಿಸಬೇಕು. ಸೊ ಈ ಒಂದು ರಿಟ್ಟನ್ನು ಹತ್ತಿಕ್ತು ಬ್ರಿಟಿಷ್ ಸರ್ಕಾರ ರೌಲತ್ ಕಾಯ್ದೆಯ ನಂತರ. ಯಾರ ನಾಯಕತ್ವದಲ್ಲಿ ಹಿಂದೂಸ್ತಾನ್ ಸಮಾಜವಾದಿ ರಿಪಬ್ಲಿಕನ್ ಸಂಘವು ಸಮಾಜವಾದಿ ಭಾವನೆಗಳಿಂದ ಬದಲಾಯಿತು? ಸರಿಯಾದ ಉತ್ತರ Chandrashekhar Azad. Option C is the right answer. ಉಪ್ಪಿನ ಸತ್ಯಾಗ್ರಹ ಹಾಗೂ ದಂಡಿ ಸತ್ಯಾಗ್ರಹಕ್ಕೆ ಸರ್ಕಾರದ ತತ್ಕ್ಷಣದ ಪ್ರತಿಕ್ರಿಯೆ ಏನು? ಸರಿಯಾದ ಉತ್ತರ ಆಪ್ಷನ್ ಸಿ, ಈ ಉಪ್ಪಿನ ಸತ್ಯಾಗ್ರಹ ಅಥವಾ ದಂಡಿ ಮಾರ್ಚನ್ನು ಬ್ರಿಟಿಷ್ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳಲೇ ಇಲ್ಲ. ತನ್ನ ವಿಶಿಷ್ಟ ಸ್ಥೈರ್ಯಕ್ಕಾಗಿ ಮತ್ತು ಹೋರಾಟದ ಗುಣಗಳಿಗಾಗಿ ಹುಲಿ ಎಂದು ಕರೆಸಿಕೊಂಡವರು ಯಾರು? ಸರಿಯಾದ ಉತ್ತರ Jatindranath Mukhopadhyay. Option B is the right answer. Jatindranath Mukhopadhyay ಅವರನ್ನ ಹುಲಿ ಅಂತೇಳಿ ಕರೆಯಲಾಗ್ತಾ ಇತ್ತು. ಯಾರ ಒಟ್ಟಾರೆ ನಾಯಕತ್ವದ ಅಡಿಯಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ನಡೀತು? ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಯಾರೂ ಅಲ್ಲ. ಮೌಂಟ್ ಬ್ಯಾಟನ್ ಯೋಜನೆ ಸಾವಿರದ ಒಂಬೈನೂರ ನಲವತ್ತೇಳು ಜೂನ್ ಮೂರರು ಯಾವುದರ ಕುರಿತದ್ದಾಗಿದೆ? ಸರಿಯಾದ ಉತ್ತರ ಇದು ಅಧಿಕಾರ ಹಸ್ತಾಂತರದ ರೂಪುರೇಷೆಗಳನ್ನು ಕುರಿತದ್ದಾಗಿದೆ. ಈ ಕೆಳಗಿನ ಯಾರನ್ನು ಹಾರ್ಡಿಂಜ್ ಬಾಂಬ್ ಮೊಕದ್ದಮೆಯಲ್ಲಿ ಗಲ್ಲಿಗೇರಿಸಲಾಯಿತು? ಹಾರ್ಡಿಂಜ್ ಬಾಂಬ್ ಮೊಕದ್ದಮೆಯಲ್ಲಿ ಗಲ್ಲಿಗೇರಿಸಿದ್ದು ಯಾರನ್ನ ಕೇಳಿದ್ರೆ ಸರಿಯಾದ ಉತ್ತರ ಭಾಯಿ ಬಲ್ ಮುಕುಂದ್ ಅವರನ್ನ. Option D is the right answer. ಅಮೆರಿಕದಲ್ಲಿ ಗದರ್ ಪಕ್ಷದ ಸಂಸ್ಥಾಪಕರು ಯಾರು? ಅಮೆರಿಕದಲ್ಲಿ ಗದ್ದಾರ್ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಮೋಹನ ಸಿಂಗ್, ಮೋಹನ ಸಿಂಗ್ ಬಕ್ನಾ. ಯಾರನ್ನ ಕುರಿತು ಬಾಲಗಂಗಾಧರ ತಿಲಕರು ಭಾರತದ ವಜ್ರ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಗೋಪಾಲಕೃಷ್ಣ ಗೋಖಲೆ. ಗೋಪಾಲಕೃಷ್ಣ ಗೋಖಲೆ ಅವರನ್ನ ತಿಲಕ್ ಅವರು ಭಾರತದ ವಜ್ರ ಅಂತ ಕರೆದ್ರು. ಭಾರತದ ವಜ್ರ ಅಂತೇಳಿ ಕರೀತಾರೆ. ಕಲ್ಕತ್ತಾದ ಹಿಂದೂ ಕಾಲೇಜಿನ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಡೇವಿಡ್ ಹಾರೆ.
ಕೇಂದ್ರ ಶಾಸನ ಸಭೆಯಲ್ಲಿ ಇಪ್ಪತ್ತಾರು ವರ್ಷ ಕಳೆದು ಶಾಸನ ಸಭೆಯ ತಂದೆ ಎಂದು ಖ್ಯಾತರಾದವರು ಯಾರು? ಸರಿಯಾದ ಉತ್ತರ ನಾರಾಯಣ ಮಲ್ಹಾರ ಜೋಶಿ. ಇವರನ್ನ ಶಾಸನ ಸಭೆಯ ತಂದೆ ಅಂತೇಳಿ ಕರೀತಾರೆ. ಶಾಸನ ಸಭೆಯ ತಂದೆ ಅಂತೇಳಿ ಕರೀತಾರೆ ನಾರಾಯಣ ಮಲ್ಹಾರ ಜೋಶಿ ಅವ್ರನ್ನ. ಯಾಕಂದ್ರೆ ಇವರು ಕೇಂದ್ರ ಶಾಸನ ಸಭೆಯಲ್ಲಿ ಇಪ್ಪತ್ತಾರು ವರ್ಷವನ್ನು ಕಳೆದರು. ಮಹಾತ್ಮ ಗಾಂಧೀಜಿ ವಲ್ಲಭಾಯ್ ಪಟೇಲ್ ಅವರಿಗೆ ಸರ್ದಾರ್ ಎನ್ನುವಂಥ ಬಿರುದು ನೀಡುತ್ತಾರೆ. ಈ ಸಂಘಟನೆಯ ಶಕ್ತಿಯ ಸಂದರ್ಭದಲ್ಲಿ ಯಾವ ಟೈಮಲ್ಲಿ ಅಂತ? ಸರಿಯಾದ ಉತ್ತರ ಆಪ್ಷನ್ ಸಿ, ಬಾರ್ಡೋಲಿ ಸತ್ಯಾಗ್ರಹದ ಸಂದರ್ಭದಲ್ಲಿ. ಸ್ವರಾಜ್ ಪಕ್ಷದ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಚಿತ್ತರಂಜನ್ ದಾಸ್. ಚಿತ್ತರಂಜನ್ ದಾಸ್ ಅವರು ಸ್ವರಾಜ್ ಪಕ್ಷದ ಅಧ್ಯಕ್ಷರು. ಹಿಂದೂಸ್ತಾನ್ ಸಮಾಜವಾದಿ ರಿಪಬ್ಲಿಕನ್ ಸಂಘದ ಚಳವಳಿ ಅಂತ್ಯವಾಗಿದ್ದು ಯಾರ ಸಾವಿನಿಂದಾಗಿ? ಸರಿಯಾದ ಉತ್ತರ Chandrashekhar Azad. Option C is the right answer. Muslim ಲೀಗ್ನಿಂದ ಕರೆಯಲ್ಪಟ್ಟ ನೇರ ಕಾರ್ಯಾಚರಣೆ direct action day action plan ದಿನದ ಫಲವಾಗಿ ನಡೆದ ಘೋರ ಕೋಮು ಗಲಭೆ ಎಲ್ಲಿ ನಡೀತು? ಸರಿಯಾದ ಉತ್ತರ ಕಲ್ಕತ್ತೆಯಲ್ಲಿ ನಡೀತು. Option C is the right answer. Royal Indian ನೌಕಾದಂಗೆಯ ದಂಗೆಕಾರರು ತಮ್ಮ ದಂಗೆಯಲ್ಲಿ ಯಾವ ಧ್ವಜವನ್ನು ಹಾರಿಸಿದರು? ಸರಿಯಾದ ಉತ್ತರ ಇದೆಲ್ಲವನ್ನು ಒಟ್ಟಾಗಿ ಹಾರಿಸ್ತಾರೆ. ಕೆಳಗಿನ ಯಾವ ರಾಷ್ಟ್ರೀಯ ಚಳವಳಿಗಳಿಗೆ ಭಾರತೀಯ ಬಂಡವಾಳಗಾರರು ಸಮರ್ಥನೆಯನ್ನು ನೀಡಿದರು? ಸರಿಯಾದ ಉತ್ತರ ಕಾನೂನು ಭಂಗ ಚಳವಳಿ. ಇದಕ್ಕೆ ಭಾರತೀಯ ಬಂಡವಾಳಗಾರರು ಸಮರ್ಥನೆ ನೀಡಿದರು. ಭಾರತೀಯ ಕಮ್ಯುನಿಸ್ಟ್ ಪಕ್ಷಕ್ಕೆ ಅಡಿಪಾಯ ಹಾಕಿದ ಕಾನ್ಪುರ್ ಅಧಿವೇಶನದ ಅಧ್ಯಕ್ಷರು ಯಾರು? ನೋಡಿ, ಕಾನ್ಪುರ್ ಅಧಿವೇಶನ ಭಾರತದಲ್ಲಿ ಕಮ್ಯುನಿಸ್ಟ್ ಪಕ್ಷಕ್ಕೆ ಅಡಿಪಾಯ ಹಾಕ್ತು, ನೆನಪಿರ್ಲಿ. ಸೊ ಇದರ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು ಕೇಳಿದ್ರೆ Singaravelu Chettiar. Option D is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ. ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ನಡೆದ ಮೊದಲ ಅಖಿಲ ಭಾರತ ಸಮಾಜವಾದಿ ಸಮಾವೇಶ ಯಾರಿಂದ ಸಂಘಟಿಸಲ್ಪಟ್ಟಿತು? ಆಪ್ಷನ್ಸ್ ಈ ರೀತಿ ಇದೆ: ಆಚಾರ್ಯ ನರೇಂದ್ರ ದೇವ, ಜೆ ಪಿ ಜಯಪ್ರಕಾಶ್ ನಾರಾಯಣ್, ರಾಮ್ ಮನೋಹರ್ ಲೋಹಿಯಾ ಮತ್ತು ಅಚ್ಯುತ ಪಟವರ್ಧನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.